ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮಲಕ್ಷ್ಮಣರು ಪುನಃ ಮೊದಲಿನಂತೆ ಮೊದಲಿನಂತಾಗಿ ನಾಗಪಾಶದ ಬಂಧನದಿಂದ ಬಿಡುಗಡೆ ಮಾಡಲ್ಪಟ್ಟವರಾಗಿ ಎಲ್ಲ ಗಾಯಗಳಿಂದಲೂ ಗುಣವಾಗಿ ಸಂಪೂರ್ಣ ಶಕ್ತಿಯೊಂದಿಗೆ ಎದ್ದು ನಿಂತಿದ್ದನ್ನು ತಿಳಿದಂತಹ ರಾವಣನು ತನ್ನ ಶ್ರೇಷ್ಠ ರಾಕ್ಷಸನೊಬ್ಬರಲ್ಲಿ ರಾಕ್ಷಸರಲ್ಲಿ ಒಬ್ಬನಾದ ಧೂಮ್ರಾಕ್ಷನನ್ನು ಯುದ್ಧಕ್ಕೆ ಕಳುಹಿಸುತ್ತಾನೆ. ಆ ಧೂಮ್ರಾಕ್ಷನು ಅತ್ಯಂತ ಭಯಂಕರವಾದ ಯುದ್ಧವನ್ನು ಕಪಿಗಳೊಂದಿಗೆ ಮಾಡಿ ಅಂತ್ಯದಲ್ಲಿ ತನ್ನ ಸಮಸ್ತ ರಾಕ್ಷಸ ಸೇನೆಯೊಂದಿಗೆ ಹನುಮಂತನಿಂದ ಹತನಾಗುತ್ತಾನೆ. ಧೂಮ್ರಾಕ್ಷನು ಹತನಾದನೆಂದು ಕೇಳಿ ರಾಕ್ಷಸ ರಾಜನಾದ ರಾವಣನು ಹಾವಿನಂತೆ ಉಸಿರು ಬಿಡುತ್ತಾ ಅತ್ಯಂತ ಕೋಪವನ್ನು ತಾಳಿದನು. ದೀರ್ಘವಾದ ಬಿಸಿಯುಸಿರನ್ನು ಬಿಟ್ಟು ಕೋಪದಿಂದ ಮನಗೆಟ್ಟು ಶೂರನು ಮಹಾಬಲನು ಆದ ವಜ್ರದಂಷ್ಟ್ರನೆಂಬ ರಾಕ್ಷಸನನ್ನು, ಎಲೈ ವೀರನೇ, ಹೋಗು, ರಾಕ್ಷಸರಿಂದ ಕೂಡಿ ಹೊರಡು, ದಾಶರಥಿಯಾದ ರಾಮನನ್ನು ಸುಗ್ರೀವನನ್ನು ವಾನರರನ್ನು ಗೆದ್ದು ಬಾ ಎಂದನು. ಹಾಗೆಯೇ ಆಗಲಿ ಎಂಬುದಾಗಿ ಆ ಮಾಯಾವಿಯು ರಾಕ್ಷಸ ರಾಜನಿಗೆ ಹೇಳಿ ಅನೇಕರೊಂದಿಗೆ ಕೂಡಿ ಸೇನಾ ಸಮೇತನಾಗಿ ಬಹುವೇಗದಿಂದ ಹೊರಟನು. ಆನೆ, ಕುದುರೆ, ಕತ್ತಿ, ಒಂಟೆಗಳಿಂದಲೂ ಸುಂದರವಾದ ಧ್ವಜ ಪತಾಕೆಗಳಿಂದಲೂ ಅಲಂಕೃತವಾದ ರಥಗಳಿಂದಲೂ ಕೂಡಿ ವಿಚಿತ್ರವಾದ ತೋಳ್ಬಳೆಗಳಿಂದಲೂ ಕಿರೀಟದಿಂದಲೂ ಅಲಂಕೃತನಾಗಿ ಕವಚಗಳನ್ನು ತೊಟ್ಟು ಧನುರ್ಧಾರಿಯಾಗಿ ಬೇಗನೆ ಹೊರಟನು. ಪತಾಕೆಗಳಿಂದ ಅಲಂಕೃತವಾಗಿ ವಿರಾಜಿಸುತ್ತಾ ಅಪರಂಜಿಯ ಚಿನ್ನದಿಂದ ಅಲಂಕೃತವಾದ ರಥವನ್ನು ಆ ಸೇನಾಪತಿಯು ಬಲವಂದು ಹತ್ತಿದನು. ಕಾಲಾಳುಗಳು, ಒಳ್ಳೆಯ ದೊಣ್ಣೆಗಳು, ತೋಮರಗಳು, ಶೂಲಗಳು, ಮುಸಲಗಳು, ಬೆಂಡಿವಾಲಗಳು, ಪಾಶ ಶಕ್ತಿ ಪಟ್ಟಸಗಳು, ಚಕ್ರ, ಗದೆಗಳು, ಹರಿತವಾದ ಕೊಡಲಿಗಳು ಎಂಬ ಬಗೆ ಬಗೆಯ ಆಯುಧಗಳನ್ನು ಹಿಡಿದು ಹೊರಟರು. ಶೂರರಾದ ಆ ರಾಕ್ಷಸ ಶ್ರೇಷ್ಠರೆಲ್ಲರೂ ಸುಂದರವಾದ ಉಡುಪುಗಳನ್ನು ಧರಿಸಿ ಕಂಗೊಳಿಸುತ್ತಿದ್ದರು. ತೋಮರಾಂಕುಶಗಳನ್ನು ಕೈಲಿ ಹಿಡಿದಿದ್ದ ಯುದ್ಧ ಸಮರ್ಥರಾದವರು ಚಲಿಸುವ ಬೆಟ್ಟಗಳಂತಿದ್ದ ಬಲಶಾಲಿಗಳಾದ ಮದ್ದಾನೆಗಳನ್ನು ಏರಿದರು. ಲಕ್ಷಣಗಳಿಂದ ಕೂಡಿದ ಇನ್ನೂ ಇತರ ಆನೆಗಳ ಮೇಲೆ ಮಹಾಬಲಾಢ್ಯನಾದ ಶೂರರು ಅಡರಿದರು. ಹೊರ ಹೊರಟ ಆ ಭಯಂಕರವಾದ ರಾಕ್ಷಸ ಸೈನ್ಯವು ಮಳೆಗಾಲದಲ್ಲಿ ಮಿಂಚಿನಿಂದ ಕೂಡಿ ಗರ್ಜಿಸುವ ಮೇಘಗಳಂತೆ ಶೋಭಿಸುತ್ತಿತ್ತು. ಸೇನಾ ನಾಯಕನಾದ ಅಂಗದನಿದ್ದ ದಕ್ಷಿಣದ ಬಾಗಿಲಿನಿಂದ ಆ ರಾಕ್ಷಸ ಸೈನ್ಯವು ಹೊರಹೊರಟಿತು. ಹೊರಟು ಬರುವಾಗ ಅವರಿಗೆ ಅಪಶಕುನಗಳು ಉಂಟಾದವು. ಮೇಘಗಳಿಲ್ಲದ ಅಂತರಿಕ್ಷದಿಂದ ಉಲ್ಕೆಗಳು, ಅಗ್ನಿ ಜ್ವಾಲೆಗಳು ಕಕ್ಕುತ್ತಾ ವೇಗ ವೇಗದಿಂದ ಬಿದ್ದವು. ನರಿಗಳು ಭಯಂಕರವಾಗಿ ಕೂಗಿದವು. ದುಷ್ಟ ಮೃಗಗಳು ರಾಕ್ಷಸರ ಮರಣವನ್ನು ಸಾರುತ್ತಿದ್ದವು. ಮುನ್ನುಗ್ಗಿ ಬರುತ್ತಿದ್ದ ಸೈನಿಕರು ಭಯದಿಂದ ಕಂಗೆಟ್ಟು ಜಾರಿ ಬೀಳುತ್ತಿದ್ದರು. ತೇಜೋವಂತನಾದ ವಜ್ರದಂಷ್ಟ್ರನು ಈ ಅಪಶಕುನಗಳನ್ನು ಕಂಡು ಧೈರ್ಯವನ್ನು ತಾಳಿ ಯುದ್ಧಾಸಕ್ತನಾಗಿ ತೆರಳಿದನು. ಹೊರಟು ಬರುತ್ತಿದ್ದ ಅವರನ್ನು ನೋಡಿ ಜಯಶೀಲರಾದ ವಾನರರು ಹತ್ತು ದಿಕ್ಕುಗಳು ತುಂಬುವಂತೆ ಗಟ್ಟಿಯಾಗಿ ಧ್ವನಿಗೈದರು. ಆಗ ಪರಸ್ಪರ ವಧವನ್ನು ಕೋರುತ್ತಿರುವ ಭಯಂಕರರು ಭೀಮರೂಪರು ಆದ ಕಪಿಗಳಿಗೂ ರಾಕ್ಷಸರಿಗೂ ಯುದ್ಧವು ಆರಂಭವಾಯಿತು. ಬಹಳ ಉತ್ಸಾಹದಿಂದ ಮುನ್ನುಗ್ಗುತ್ತಿದ್ದವರು ದೇಹವು ಕಂಠವು ಸೀಳಿ ಸರ್ವಾಂಗಗಳಲ್ಲಿಯೂ ರಕ್ತದಿಂದ ನೆನೆದು ನೆಲಕ್ಕೆ ಬೀಳುತ್ತಿದ್ದರು. ಶೂರರು ಯುದ್ಧದಲ್ಲಿ ಹಿಂದಿರುಗದವರು ಆದ ಕೆಲವರು ಪರಿಘಗಳನ್ನು ಹಿಡಿದು ಒಬ್ಬರನ್ನೊಬ್ಬರು ಎದುರಿಸುತ್ತಾ ನಾನಾ ತರಹದ ಆಯುಧಗಳನ್ನು ಪ್ರಯೋಗಿಸಿದರು. ಮರಗಳ, ಕಲ್ಲುಗಳ, ಆಯುಧಗಳ ಅಧಿಕವಾದ ಧ್ವನಿಯು ಅಲ್ಲಿ ಹೃದಯ ಭೇದನವಾಗಿ ಕೇಳಿಬರುತ್ತಿತ್ತು. ರಥಗಳ ಚಕ್ರಗಳ ಧ್ವನಿಯು, ಧನುಸ್ಸಿನ ಧ್ವನಿಯು, ಶಂಖ, ಭೇರಿ, ಮೃದಂಗಗಳ ಧ್ವನಿಯು ಒಟ್ಟಿಗೆ ಕಲೆತು ಬರುತ್ತಿತ್ತು. ಕೆಲವರು ಆಯುಧಗಳನ್ನು ತೊರೆದು ಬಾಹುಯುದ್ಧವನ್ನು ಮಾಡಿದರು. ಯುದ್ಧ ಮದದಿಂದ ಕೂಡಿದ ವಾನರರು ರಾಕ್ಷಸರನ್ನು ಅಂಗೈಗಳಿಂದಲೂ ಕಾಲುಗಳಿಂದಲೂ ಮುಷ್ಟಿಗಳಿಂದಲೂ ಮರಗಳಿಂದಲೂ ಮೊಣಕಾಲುಗಳಿಂದಲೂ ಹೊಡೆದರು. ಕೆಲವರು ರಾಕ್ಷಸರಿಗೆ ಮೈ ಮುರಿದರು, ಕೆಲವರು ಕಲ್ಲುಗಳಿಂದ ಪುಡಿಯಾದರು. ವಜ್ರದಂಷ್ಟ್ರನು ಯುದ್ಧದಲ್ಲಿ ಕಪಿಗಳನ್ನು ಬಾಣಗಳಿಂದ ಅಧಿಕವಾಗಿ ಹೆದರಿಸುತ್ತಾ ಕೈಯಲ್ಲಿ ಪಾಶವನ್ನು ಹಿಡಿದ ಪ್ರಳಯ ಕಾಲದ ಯಮನಂತೆ ಸಂಚರಿಸಿದನು. ಬಲಿಷ್ಠರು, ಅಸ್ತ್ರಗಳನ್ನು ಬಲ್ಲವರು, ನಾನಾ ಆಯುಧಗಳುಳ್ಳವರು ಆದ ರಾಕ್ಷಸರು ಕೋಪಾವೇಶಿತರಾಗಿ ಯುದ್ಧದಲ್ಲಿ ವಾನರ ಸೈನ್ಯಗಳನ್ನು ಹೊಡೆದರು. ಹೊಡೆಯುತ್ತಿರುವ ರಾಕ್ಷಸರೆಲ್ಲರನ್ನೂ ನೋಡುತ್ತಾ ವಾಲಿಪುತ್ರನು ಪ್ರಳಯ ಕಾಲದ ಅಗ್ನಿಯಂತೆ ಇಮ್ಮಡಿಯಾಗಿ ಕೋಪಗೊಂಡನು. ಇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಅಂಗದನು ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಸಿಂಹವು ಅಲ್ಪ ಮೃಗಗಳ ಮೇಲೆ ಬೀಳುವಂತೆ ಮರವನ್ನು ಹಿಡಿದುಕೊಂಡು ಆ ರಾಕ್ಷಸ ಸಮುದಾಯಗಳ ಮೇಲೆ ಭಯಂಕರ ಕದನವನ್ನು ಮಾಡಿದನು. ಅಂಗದನನ್ನು ಎದುರಿಸಿದ ಅಧಿಕ ಪರಾಕ್ರಮಿಗಳಾದ ರಾಕ್ಷಸರು ತಲೆಯೊಡೆದು ಕತ್ತರಿಸಿದ ಮರಗಳಂತೆ ಬಿದ್ದರು. ರಥಗಳಿಂದಲೂ ಕುದುರೆಗಳಿಂದಲೂ ಸುಂದರವಾದ ಧ್ವಜಗಳಿಂದಲೂ ಕಪಿ ರಾಕ್ಷಸರ ಶರೀರಗಳಿಂದಲೂ ರಕ್ತದಿಂದಲೂ ನೆಲವು ಮುಚ್ಚಿ ಹೋಗಿ ಭಯಂಕರವಾಗಿದ್ದಿತು. ಹಾರ, ತೋಳ್ಬಳೆ, ವಸ್ತ್ರಗಳಿಂದಲೂ ಆಯುಧಗಳಿಂದಲೂ ಚೆನ್ನಾಗಿ ಅಲಂಕೃತವಾದ ಯುದ್ಧರಂಗವು ಅಲ್ಲಿ ಶರತ್ಕಾಲದ ರಾತ್ರಿಯಂತೆ ವಿರಾಜಿಸಿತು. ಅಂಗದನ ವೇಗದಿಂದ ಆ ದೊಡ್ಡ ರಾಕ್ಷಸ ಸೈನ್ಯವು ಗಾಳಿಯಿಂದ ಮೋಡವು ಚಲಿಸುವಂತೆ ಅಲ್ಲಲ್ಲಿ ನಡುಗುತ್ತಿದ್ದಿತು, ಅಂದರೆ ಚೆಲ್ಲಾಪಿಲ್ಲಿಯಾಗಿ ಓಡುತ್ತಿದ್ದಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐವತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.